ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ನಿಮಗೆ ಚನ್ನಪಟ್ಟಣ ಹತ್ರ ಇರೋ ಎರಡು ಒಳ್ಳೆಯ ಪ್ರಾಪರ್ಟಿಗಳನ್ನು ತೋರಿಸ್ತಾ ಇದ್ದೀವಿ. ಈ ಎರಡು ಪ್ರಾಪರ್ಟಿ ಬೆಂಗಳೂರಿನಿಂದ ಕೇವಲ ಐವತ್ತೈದು ಕಿಲೋಮೀಟರ್ ದೂರ ಇದೆ ಅಷ್ಟೇ. ಬೆಂಗಳೂರಿನ ಹತ್ತಿರ ಫಾರ್ಮ್ ಲ್ಯಾಂಡ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿಗೆ ತುಂಬ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ಬೋದು. ಮೊದಲನೇ ಪ್ರಾಪರ್ಟಿ ಬಂದು ಚನ್ನಪಟ್ಟಣದ ಹತ್ತಿರ ಇರೋದು. ಟೋಟಲ್ ಜಾಗ ಬಂದು ಇಪ್ಪತ್ತೈದು ಎಕರೆ ಬರುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲವೂ ಕರೆಕ್ಟ್ ಆಗಿದೆ. ಎಕರೆಗೆ ಅರವತ್ತೈದು ಲಕ್ಷ ಹೇಳ್ತಿದ್ದಾರೆ. ಮತ್ತು ಎರಡನೇ ಪ್ರಾಪರ್ಟಿ ಬಂದು ಚನ್ನಪಟ್ಟಣ ಹತ್ರ ಇರೋದು. ಟೋಟಲ್ ಜಾಗ ಬಂದು ಎಂಬತ್ತು ಎಕರೆ ಇದೆ. ಒಂದೇ ಫ್ಲ್ಯಾಟು. ಇದು ಕೂಡ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲವೂ ಕ್ಲಿಯರ್ ಇದೆ. ಇದು ಎಕರೆಗೆ ಬಂದು ಎಂಬತ್ತು ಲಕ್ಷ ಹೇಳ್ತಿದ್ದಾರೆ. ಆಸಕ್ತಿ ಇರೋರು ಹೆಚ್ಚಿನ ಮಾಹಿತಿಗೆ ಸ್ಕ್ರೀನ್ ಮೇಲಿನ ನಂಬರ್ಗೆ ಕಾಲ್ ಮಾಡಿ. ಹಾಗೂ ನೀವು ಯಾವುದೇ ಪ್ರಾಪರ್ಟಿ ಬೈ ಅಥವಾ ಸೆಲ್ ಮಾಡಬೇಕು ಅಂದರೂ ಕೂಡ ನಮ್ಮನ್ನು ಸಂಪರ್ಕಿಸಿ. ಯಾವುದೇ ಮುಚ್ಚುಮರೆ ಇಲ್ಲದೆ ಟ್ರಾನ್ಸ್ಪರೆಂಟ್ ಆಗಿ ಡೀಲ್ ಮಾಡಿಸಿಕೊಡುವುದು ನಮ್ಮ ಜವಾಬ್ದಾರಿ. ಧನ್ಯವಾದಗಳು.